ಸುದೀಪ್ ಮುಂದೆನೇ ಡ್ರೋನ್ ಪ್ರತಾಪ್ಗೆ ಕೈ ಮಾಡಿದ ಮೈಕಲ್ ಅಂತ ಹೇಳ್ಬೋದು. ಹೌದು, ಹಾಗಾದ್ರೆ ಮೈಕಲ್ ಕೈ ಮಾಡಿದ್ದು ಯಾಕೆ, ಏನಾಯ್ತು ಇಲ್ಲಿ ಘಟನೆ, ಸಂಪೂರ್ಣ ಮಾಹಿತಿ ನಾನು ನಿಮ್ಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಡಲಿ, ಸಬ್ಸ್ಕ್ರೈಬ್ ಕೊಡಿ. ಈತ ಮೈಕಲ್ ನಾನು ನಂದು ಎಂಬುದಕ್ಕೆ ಸುದೀಪ್ ಅವರು ಸರಿಯಾದ ರೀತಿಯಲ್ಲಿ ದೆವ್ವವನ್ನು ಕೂಡ ಇಳಿಸಿದ್ರು ಅಂತ ಹೇಳ್ಬೋದು. ನಂತರ ನಿಮಗೆ ಯಾರ ಮೇಲೆ ಕೋಪ ಇದೆ ಅವರ ತಲೆಗೆ ಮಡಿಕೆಗೆ ಫೋಟೋ ಅಂಟಿಸಿ ಹೊಡೀರಿ ಅಂತಂದಾಗ, ಆಗ ಮೈಕಲ್ ಪ್ರತಾಪನ ಮಡಕೆ ಇದ್ದಿದ್ದ ಜಾಗಕ್ಕೆ ಆ ಪ್ರತಾಪ್ ಫೋಟೋ ಅಂಟಿಸಿ ಸರಿಯಾಗಿ ಹೊಡಿತಾನೆ. ಇವನು ನಂಗೆ ಯಾವ ರೀತಿಯಲ್ಲೂ ಕಾಂಪಿಟೇಟರ್ ಅಲ್ಲ, ಒಂದು ಅನುಕಂಪದ ಆಧಾರದಲ್ಲಿ ಇಲ್ಲಿ ತನಕ ಗೆದ್ದಿದ್ದಾನೆ, ಇಲ್ಲಿ ತನಕ ಬಂದಿದ್ದಾನೆ ಅಂತ ನಾನು ಅಂದ್ಕೊಂಡಿದ್ದೀನಿ ಅಣ್ಣ. ಆ ಕಾರಣಕ್ಕಾಗಿ ನಾನು ಈತನನ್ನು ದೂರ ಇದು ಮಾಡ್ತಾಯಿದ್ದೀನಿ. ಹಾಗೆ ಇವನು ಇಲ್ಲದ ಸದ ಎಲ್ಲ ನಾನು ನಂದು ಅಂತ ನಡೆಸ್ತಾನೆ, ಅವ್ಯಾವುದೂ ಇಲ್ಲಿ ನಡೆಯೋದು ಇಲ್ಲ, ಇವನಿರೋದಿಲ್ಲ ಅನುಕಂಪದಲ್ಲಿ. ಇನ್ನೇನು ಇನ್ನೊಂದು 2 ವಾರ ಒಂದು ವಾರದಲ್ಲಿ ಅವ್ನು ಹೋಗ್ಬೋದು ಅಂತಲೂ ಕೂಡ ನಂಗೆ ಅನಿಸುತ್ತೆ ಅಂತ ಹೇಳಿ ಮೈಕಲ್ ಹೇಳಿದಾಗ ಸುದೀಪ್ ಅವ್ರಿಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಪ್ರತಾಪ್ ಕೂಡ ಸುಮ್ಮನೆ ಕೂತ್ಕೊಂತ ನಾನು ಹೇಳಿದ ಮಾತನ್ನು ಕೇಳಿ. ನಂತರ ಸುದೀಪ್ ಅವ್ರು ಹೇಳ್ತಾರೆ, ವೋಟಿಂಗು ಯಾರಿಗೆ ಜಾಸ್ತಿ ಬಂದಿದೆ ಅಂತ ರಿವೀಲ್ ಮಾಡಿದ್ರೆ ಮೈಕಲ್, ನೀವು ಈ ಕ್ಷಣಕ್ಕೆ ನೀವೇ ಹೊರಗೆ ಹೋಗ್ಬಿಡ್ತೀರ ಅನಿಸುತ್ತೆ. ಈತ ಪರ್ಸೆಂಟೇಜಲ್ಲಿ ನಾನು ನಿಮ್ಗೆ ಹೇಳ್ತೀನಿ, 75% ಓಟು ಪ್ರತಾಪ್ಗೆ ಬಂದಿದೆ, ಕೇವಲ 22%ಗಳು ಮಾತ್ರ ನಿಮಗೆ ಬಂದಿದೆ. ಅಲ್ಲಿಗೆ ಯೋಚನೆ ಮಾಡಿ.